ಮಕ್ಕಳೊಟ್ಟಿಗೆ ಕೆಲಸ ಮಾಡ್ತಿರುವ ನಮ್ಮೆಲ್ಲರಿಗೂ ಒಂದು ರೀತಿಯಾದಂತಹ ವಿಚಿತ್ರ ಪರಿಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಶಿಕ್ಷಕನಾದರೆ ಒಂದು ಆದರ್ಶವನ್ನು, ಬದುಕನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ಭಾಳಷ್ಟು ಶ್ರಮವನ್ನು ವಹಿಸ್ತಾರೆ. ಆದರೆ ಇಲ್ಲೊಬ್ಬ ಶಿಕ್ಷಕ ನಾಳೆ ಎಕ್ಸಾಮಿನೇಷನ್ ಇದ್ದಾಗ ಹಿಂದಿನ ದಿವಸ ಬುಡಕಟ್ಟು ಸಮುದಾಯದ ಒಂದು ಮಗುವನ್ನು, ಅದರಲ್ಲೂ ಗಂಡು ಮಕ್ಕಳನ್ನು ಕುಡಿಸಿ, ಆಲ್ಕೋಹಾಲನ್ನು ಕುಡಿಸಿ, ಸಿಗರೇಟ್ ಸೇದಿಸಿ, ಮತ್ತು ಬರೆಸಿ ಅವನನ್ನು ಸಲ್ಲಿಂಗ ಕಾಮಕ್ಕೆ ಬಳಸ್ಕೊಂಡಿದ್ದಂಥದ್ದು ಇದೆಯಲ್ಲ, ಇಂತಹ ದುರಂತ ಅನೈತಿಕತೆ ನಡೆದದ್ದು ಚಾಮರಾಜನಗರದ ಜಿಲ್ಲೆಯಲ್ಲಿ. ಈ ವಿಚಾರವನ್ನು ತತ್ಕ್ಷಣ ತಿಳಿದ ಕೂಡಲೇ 24 ಗಂಟೆ ಒಳಗಡೆ ಈ ಅಮಾಯಕ ಬುಡಕಟ್ಟು ಮಕ್ಕಳ ಮೇಲೆ ನಡೆದ ದೌರ್ಜನ್ಯವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಯಿತು. ಅದಾದ ನಂತರ ADC ಮೇಡಮ್ರವರು ಚಾಮರಾಜನಗರ ಮಗು ನೆರೇಟ್ ಮಾಡಿದಾಗ ಇಂಥವರನ್ನು ನಾನು ಬಿಡೋದಿಲ್ಲ ಅಂತೇಳಿ ಒಡನಾಡಿಗೆ ಭರವಸೆಯನ್ನು ಕೊಟ್ಟು ಅವರಿಗೆಲ್ಲ ದಾಖಲೆಯನ್ನು ಕಳಿಸಲಾಯಿತು. ಅವರು ತತ್ಕ್ಷಣ ಅಧಿಕಾರಿಗಳನ್ನ ಕರೆದು ಆ ಮಗುವಿನ ದೂರು ದಾಖಲಾಗುವ ಹಾಗೆ ಮಾಡಿದರು. ಇದನ್ನು ಏನನ್ನು ತೋರಿಸ್ತದೆ? ಎಲ್ಲೋ ಕಾಡಲ್ಲಿ ಅಲ್ದಾಡಿಕೊಂಡು ಹೇಗೋ ಸೊಪ್ಪು ಸದೆ ತಿನ್ಕೊಂಡು ಮತ್ತೇನೋ ಮಾಡಿಕೊಂಡು ಬದುಕ್ತಿದ್ದಂಥ ಮಕ್ಕಳಿಗೆ ಅಕ್ಷರ ಕಲಿಸ್ತೇವೆ ಅಂತ ಹೇಳಿ ಅಕ್ಷರವನ್ನು ಕಲಿಸ್ತಲೇ ವಿಷ ಉಣ್ಣಿಸುವಂತಹ ಈ ಜನರ ಬಗ್ಗೆ ತುಂಬ ಜುಗುಪ್ಸೆ ಬರುತ್ತೆ. ಮಾಸ್ತರಾಗಲಿಕ್ಕೆ ಅನಾಲಾಯಕ ಆದಂಥ ಆ ವ್ಯಕ್ತಿ, ಒಂದು ದೊಡ್ಡ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದ ಆ ವ್ಯಕ್ತಿ ಶಾಲೆಯಲ್ಲಿ ಇದ್ಕೊಂಡು ಈ ಥರ ಮಾಡಿದ್ದು ಒಂದು ಅನಾಗರಿಕವಾದಂಥ ಲಕ್ಷಣ. ಆ ಹುಡುಗ ಹೇಳ್ತಿದ್ದ, ಇನ್ನು ನಾನು ಮಾತ್ರ ಓದೋದು ಕಾಣಿ ಅಂತ. ಆ ಅಜ್ಜ ಮುತ್ತಜ್ಜ ತೂಕೋ ತೊಟ್ಲು ತೂಕೋ ಕಣ ಅಂತ ಹೇಳ್ತಿದ್ದ. ಅಂದರೆ ನನ್ನ ಪಾಡಿಗೆ ನನ್ನ ಕಾಡಲ್ಲಿ ಅಲ್ದಾಡ್ಕೊಂಡಿರ್ತೀನಿ, ಗೆಡ್ಡೆ ಗೆಣಸು ತಿನ್ಕೊಂಡು ಏನೋ ಮಾಡ್ಕೊಂಡಿರ್ತೀನಿ, ಈ ಅಕ್ಷರ ಮಾತ್ರ ಬೇಡ ಅಂತ ಅನ್ನುವಂಥದ್ದು. ಅಂದರೆ ಎಷ್ಟು ಜುಗುಪ್ಸೆಗೊಳಗಾಗಿರ್ಬೋದು ಅವನು. ಈ ಕಡೆ ಗುರು ಈ ಗುರು ಮಾಡಿದ ಅವಿವೇಕ ಪ್ರಮೋದ ಇದು ಈಗ ಈ ಕ್ಷಣ ಮಾಡಿದ್ದಾನೆ ಅಂತ ಹೇಳಿದರೆ, ಇವನೇನೋ ಸುಳ್ಳು ಹೇಳ್ತಿದ್ದಾನೆ ಅಂದರೆ ಬಿಟ್ಬಿಡ್ಬೋದು ಅಥವಾ ಅದ್ರ ಬಗ್ಗೆ ತನಿಖೆಗೆ ಹೇಳ್ಬೋದು. ಆದರೆ ಈತನ ಅಭ್ಯಾಸ ಏನಂದರೆ 2020ರಿಂದಲೂ ಈತನ ದುರಂತವಾದಂಥ ಅಭ್ಯಾಸ ಪ್ರಾರಂಭ ಆಗುತ್ತೆ ಈ ಮಾಸ್ಟ್ರದ್ದು. ಮೊದಲೊಂದು ಸರಿ ಇದೇ ಪ್ರಕರಣದಲ್ಲಿ ಇನ್ನೊಬ್ಬನನ್ನು ಕರ್ಕೊಂಬಂದು ಹೀಗೆ ಮಾಡ್ತಾನೆ, ಅವನು ಸ್ಕೂಲು ಬಿಟ್ಟುಬಿಡ್ತಾನೆ, ಮತ್ತೆಲ್ಲೋ ಓಡು ಹೋಗ್ತಾನೆ ಆ ಟ್ರೈಬಲ್ ಮಗು. ಅದನ್ನು ಎನ್ಕ್ವೈರಿ ಮಾಡ್ತಾರೆ ಅಲ್ಲಿಯ ಮುಖ್ಯಸ್ಥರು. ಎನ್ಕ್ವೈರಿ ಮಾಡಿದಾಗ ಮುಖ್ಯೋಪಾಧ್ಯಾಯರು ಕೂಡ ಎನ್ಕ್ವೈರಿ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗ ಸಮಗ್ರವಾದಂಥ ದಾಖಲೆ ಇದೆ. ಆಗ ಕೈಯೇ ಕುಯ್ಕೊಂಬಿಡ್ತಾನೆ, ನನ್ನ ಮರ್ಯಾದೆಗೆ ಚ್ಯುತಿ ಬರ್ತಾಯಿದೆ, ಇದನ್ನು ಏನಾದರೂ ಬಹಿರಂಗ ಮಾಡಿದರೆ ನಾನು ಈಗಲೇ ನೇಣು ಹಾಕ್ಕೊಳ್ತೀನಿ ಅಂತೇಳಿ ನೇಣದಗ್ಗ ಮತ್ತು ಕೈಯನ್ನು ಕುಯ್ಕೋತಾನೆ ಬ್ಲೇಡಲ್ಲಿ. ಇಂಥ ವಿಕೃತನಿಗೆ ಎರಡು ಮಕ್ಕಳು ಇದ್ದಾರೆ. ಆ ಮಕ್ಕಳ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಇಂಥ ಪ್ರತಿಷ್ಠಿತವಾದಂಥ ಜಗತ್ತಿಗೆ ಪ್ರಖ್ಯಾತವಾದಂಥ ಚಾಮರಾಜನಗರದ ಈ ಸಂಸ್ಥೆಯಲ್ಲಿ ಈ ಕೃತ್ಯ ನಡೆದಿರುವಂಥದ್ದು ನಮ್ಮನ್ನು ತಲೆ ತಗ್ಗಿಸುವಂತೆ ಮಾಡಿದೆ. ಈ ವಿಚಾರಕ್ಕೆ ಪೂರಕವಾಗಿ ದೀನಬಂಧು ಜಯದೇವರವರು ಕೂಡ ಮಾತನಾಡಿದರು. ನನಗೂ ಈ ಥರದ ಆಗಾಗ ಗಮನಕ್ಕೆ ಬರ್ತಿದೆ, ದಯಮಾಡಿ ಈ ಪ್ರಕರಣವನ್ನು ಇಲ್ಲಿಗೆ ನಿಲ್ಲಿಸಬೇಡಿ, ಅತ್ಯಾಚಾರದ ಮಗುವಿಗೆ ಆಶ್ರಯವನ್ನು ಬೇಕಾದರೆ ಕೊಡ್ತೇನೆ ಅನ್ನುವಂಥ ಮಾತು ಹೇಳಿದರು. ಇದು ಕೂಡ ಒಂದು ಹೋರಾಟಕ್ಕೆ ಸಿಕ್ಕ ಜಯ ಅಂತ ಅಂದ್ಕೊಳ್ಳೇಬೋದಾಗಿದೆ. ಆದಾಗ್ಯೂ ಈ ಥರದ ಪ್ರಕ್ರಿಯೆಗಳು ನಮಗೆ ಹೊಸದಲ್ಲ ಅನ್ನುವಂಥ ಮಾತುಕತೆ ಇದೆ. ಈ ಹೊಸದಲ್ಲ ಅನ್ನುವಂಥ ಪ್ರಕ್ರಿಯೆಯಲ್ಲಿ ಈ ಮುಗ್ಧ ಮಕ್ಕಳು, ಕಾಡಲ್ಲಿ ಬೆಳೆಯಬೇಕಾದಂಥ ಕಾಡು ಮಕ್ಕಳು ಅನಾಥರಾಗುವಂಥದ್ದು, ಅಸಹಾಯಕರಾಗುವಂಥದ್ದು, ಅಸಹನೀಯವಾದಂಥ ಪರಿಸ್ಥಿತಿ ಸೃಷ್ಟಿ ಮಾಡಿಕೊಳ್ಳೋದು ಮತ್ತು ಅಕ್ಷರದ ವಿರುದ್ಧ ಧ್ವನಿಯಾಗ್ತಾ ಇರುವುದು ಅಸಹ್ಯ. ಈ ಸುಶಿಕ್ಷಿತ ಸಮಾಜಕ್ಕೆ ಎಚ್.ಸಿ. ಮಹದೇವಪ್ಪ ಅವರು, ಗೌರವಾನ್ವಿತ ಮಿನಿಸ್ಟ್ರು ಉತ್ತರ ಕೊಡ್ತಾರೆ ಅಂತ ನಾನಾದರೂ ಭಾವಿಸ್ತೀನಿ.